हर प्लेयर पर दो दो पंडित होंगे और वो इतने जादू टोने कर रहे हैं कि पाकिस्तानी प्लेयर डिस्ट्रैक्ट हो रहे हैं।
ದುಬೈನಲ್ಲಿ ಭಾರತ ವಿರುದ್ಧ ಪಾಕಿಸ್ತಾನ ಹೀನಾಯವಾಗಿ ಸೋಲು ಕಂಡಿದೆ. ಚಾಂಪಿಯನ್ಸ್ ಟ್ರೋಫಿಯಿಂದ ಹೊರಬಿದ್ದಿದೆ, ಅದು ನಾಲ್ಕೇ ದಿನದಲ್ಲಿ. ಹೀಗಿರುವಾಗ ಪಾಕಿಸ್ತಾನ ಸೋತಿದ್ಯಾಕೆ ಅಂತ ಪಾಕಿಸ್ತಾನದ ಮಾಧ್ಯಮಗಳು ಚರ್ಚೆ ಮಾಡ್ತಾ ಒಂದು ಕಾಮಿಡಿ ವಿಡಿಯೋ ಈಗ ವೈರಲ್ ಆಗಿದೆ. ಅದು ಹೇಗೆ ಅಂದರೆ, ಭಾರತದ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಪಾಕಿಸ್ತಾನ ಸೋತೋಯ್ತಂತೆ. ಇಪ್ಪತ್ತೆರಡು ಪಂಡಿತರನ್ನ ದುಬೈ ಕ್ರೀಡಾಂಗಣಕ್ಕೆ ಕರೆಸಿದ್ರಂತೆ. ಹನ್ನೊಂದು ಆಟಗಾರರಿಗೆ ಒಬ್ಬೊಬ್ಬರಿಗೆ ಇಬ್ಬರು ಪಂಡಿತರಂತೆ. ಆ ಪಂಡಿತರು ಮಾಡಿದಂಥ ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ಕಿಂದ ಪಾಕಿಸ್ತಾನದ ಆಟಗಾರರಿಗೆ ಕ್ರಿಕೆಟನ್ನು ಆಡೋಕ್ಕಾಗ್ಲಿಲ್ವಂತೆ, ಅವರ ಪರ್ಫಾರ್ಮೆನ್ಸನ್ನು ಕೊಡೋಕ್ಕಾಗ್ಲಿಲ್ಲಂತೆ, ಹಾಗಾಗಿ ಸೋತು ಹೋಗ್ಬಿಟ್ರಂತೆ ಅನ್ನುವಂಥ ಒಂದು ವಿಚಿತ್ರವಾದ ಚರ್ಚೆಯನ್ನು ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಮಾಡಲಾಗ್ತಾ ಇದೆ. ಅದು ಕೂಡ ದುಬೈ ಕ್ರೀಡಾಂಗಣಕ್ಕೆ ಅವರನ್ನು ಇಳಿಸಿದ್ರಂತೆ ಕ್ರಿಕೆಟ್ ನಡೆಯುವ ಹಿಂದಿನ ದಿನ. ಇದನ್ನು ಭಾರತ ಮಾಡಿದೆ. ಇದನ್ನು ಭಾರತ ಹೇಗೆ ಮಾಡಿದೆ ಅಂದರೆ, ಪಾಕಿಸ್ತಾನದಲ್ಲಿ ಕ್ರಿಕೆಟನ್ನು ಆಡೋದಕ್ಕೆ ಭಾರತ ಒಪ್ಪಲಿಲ್ಲ. ಯಾಕಂದರೆ ಈ ರೀತಿಯ ಒಂದು ಬ್ಲ್ಯಾಕ್ ಮ್ಯಾಜಿಕ್ಕು, ವಾಮಾಚಾರವನ್ನು ಪಾಕಿಸ್ತಾನದಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ, ಪಾಕಿಸ್ತಾನದ ಕ್ರೀಡಾಂಗಣದ ಒಳಗೆ ಅಲೋ ಮಾಡ್ತಾ ಇರಲಿಲ್ಲ. ಆ ಕಾರಣಕ್ಕೆ ಅದನ್ನು ದುಬೈಗೆ ಕರೆಸ್ಕೊಂಡು ದುಬೈಯಲ್ಲಿ ಮ್ಯಾಚ್ ಆಡುವ ಒಂದು ಏನು ಹುನ್ನಾರವನ್ನು ಮಾಡಿ ಪಾಕಿಸ್ತಾನ ಸೋಲ್ಸೋದಕ್ಕೇನೆ ಈ ರೀತಿಯಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಕನ್ನು ಮಾಡಲಾಗಿದೆ. ಭಾರತ ಗೆಲ್ಲೋದಕ್ಕೆ, ಪಾಕಿಸ್ತಾನ ಸೋಲೋದಕ್ಕೆ ಈ ಬ್ಲ್ಯಾಕ್ ಮ್ಯಾಜಿಕ್ಗೆ ಕಾರಣ ಅಂತ ಚರ್ಚೆ ಮಾಡ್ತಾ ಇದ್ದಾರೆ.
कि इंडिया जब पाकिस्तान आएगा तो उनके पंडित उनके साथ नहीं आ सकेंगे और पाकिस्तान ऐसा होने भी नहीं देंगे।
ಈ ಥರನೂ ಇರುತ್ತಾ ಅಂತ ಈಗ ಜಗತ್ತು ಬಿದ್ದು ಬಿದ್ದು ನಗಂಗಾಗಿದೆ. ಏನು ಸ್ವಾಮಿ ಇದು, ಸೋತಿದ್ದು ಕಣ್ಣೆದುರೇ ಇದೆ, ಅವ್ರ ಪರ್ಫಾರ್ಮೆನ್ಸ್ ಕಣ್ಮುಂದೆನೇ ಇದೆ, ಯಾವ ಬ್ಲ್ಯಾಕ್ ಮ್ಯಾಜಿಕ್ ತಾನೇ ಮಾಡೋಕ್ಕಾಗತ್ತೆ ಹೇಳಿ. ಆದರೂ ಭಾರತದಲ್ಲಿ ಪಂಡಿತರಿದ್ದಾರೆ, ಆ ಪಂಡಿತರು ಈ ಮಟ್ಟಿಗೆ ಏನು ಶಕ್ತಿವಂತರಾಗಿದ್ದಾರೆ ಅಂತ ಪಾಕಿಸ್ತಾನ ಅಂದ್ಕೋತಾ ಇದೆಯಲ್ಲ, ಒಪ್ಕೋತಾ ಇದೆಯಲ್ಲ, ಇದನ್ನ ನೋಡಾದರೂ ನಗ್ತಾ ಇದ್ದಾರೆ. ಇದನ್ನ ನೋಡಿ ಪರವಾಗಿಲ್ಲ, ಇಷ್ಟಾದರೂ ಭಯ ಇದೆಯಲ್ಲ ಅಂತ ಭಾರತೀಯರು ಅಂದ್ಕೊಳ್ಳಂಗಾಗಿದೆ.